ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಪ್ರತಿಯೊಬ್ಬರ ಜೀವನದಲ್ಲಿ ಹಣ ಅನ್ನೋದು ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಜೀವನ ನಿರ್ವಹಣೆಯ ಅತಿ ಅವಶ್ಯಕವಾದ ಮೂಲ ಇದಾಗಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಣ, ಐಶ್ವರ್ಯ, ಸಂಪತ್ತನ್ನು ದೇವಿಗೆ ಹೋಲಿಸ್ತಾರೆ. ಶ್ರೀ ಲಕ್ಷ್ಮೀದೇವಿ ಸಂಪತ್ತು, ಅರ್ಥವ್ಯವಸ್ಥೆಯನ್ನು ನೋಡ್ಕೋತಾಳೆ ಅಂತ ನಮ್ಮ ಸಮಸ್ಯೆಗಳ ನಿವಾರಣೆಗೆ ನಾವು ಶ್ರೀಮಾತೆಯ ಆರಾಧನೆಯನ್ನು ಮಾಡ್ತೀವಿ. ಇವತ್ತು ಹಣದ ಆಕರ್ಷಣೆಯನ್ನು ಹೆಚ್ಚಿಸುವಂತಹ, ಆರ್ಥಿಕ ಪ್ರಗತಿ, ಧನವೃದ್ಧಿಯನ್ನು ತಂದುಕೊಡುವಂತಹ ಕೆಲವು ಉಪಾಯಗಳನ್ನು ಮತ್ತು ಸೇವೆಗಳನ್ನು ತಿಳಿಯೋಣ. ಮೊದಲನೆಯದಾಗಿ, ನಿತ್ಯ ತಪ್ಪದೆ ಹೊಸ್ತಿಲಿನ ಪೂಜೆಯನ್ನು ಮಾಡಲೇಬೇಕು. ಯಾವ ಮನೆಯಲ್ಲಿ ಪ್ರತಿನಿತ್ಯ ಹೊಸ್ತಿಲಿನ ಪೂಜೆಯಾಗುತ್ತೋ ಆ ಮನೆಯಲ್ಲಿ ಲಕ್ಷ್ಮೀ ಮಾತೆಯ ಸ್ಥಿರವಾಸ ಇರುತ್ತದೆ. ಅರಿಶಿಣದ ಪುಡಿಯಲ್ಲಿ ಲಕ್ಷ್ಮೀ ಆಕರ್ಷಣೆಯನ್ನು ಮಾಡುವಂಥ ಶಕ್ತಿ ಇದೆ. ಅರಿಶಿಣದ ಪುಡಿಗೆ ಸ್ವಲ್ಪ ಗೋಮೂತ್ರ ಮತ್ತು ಚಂದನದ ಪುಡಿಯನ್ನು ಹಾಕಿ ಹೊಸ್ತಿಲಿಗೆ ಲೇಪಿಸಿದರೆ ಆರ್ಥಿಕ ಅಭಿವೃದ್ಧಿ ಆಗುತ್ತದೆ. ಪ್ರತಿ ಗುರುವಾರ ತುಳಸಿ ಮಾತೆಗೆ ಹಸಿ ಹಾಲಿಗೆ ಸ್ವಲ್ಪ ಹಳದಿ ಪುಡಿಯನ್ನು ಹಾಕಿ ಅದರ ಅಭಿಷೇಕವನ್ನು ಮಾಡಬೇಕು. ಅಂದರೆ ಒಂದೆರಡು ಚಮಚದಷ್ಟು ಹಳದಿ ಹಾಲನ್ನು ತುಳಸಿ ಮಾತೆಗೆ ಅರ್ಪಿಸಬೇಕು. ಇದರಿಂದ ಕೂಡ ಧನವೃದ್ಧಿ ಆಗುತ್ತದೆ. ಲಕ್ಷ್ಮೀ ಮಾತೆಯ ಮೂರ್ತಿ ಅಥವಾ ಫೋಟೋಕ್ಕೆ ಅಥವಾ ಕುಲದೇವಿಯ ಮೂರ್ತಿ ಅಥವಾ ಫೋಟೋಕ್ಕೆ ನಿತ್ಯ ಗುಲಾಬಿ ಹೂವಿನ ಅತ್ತರನ್ನು ಹಚ್ಚಬೇಕು. ಕೆಂಪು ಹೂ ಗುಲಾಬಿ ಹೂವನ್ನು ಶುಕ್ರವಾರನಾದರೂ ದೇವಿಗೆ ಅರ್ಪಿಸಬೇಕು. ಮುಸ್ಸಂಜೆಯ ಹೊತ್ತಿನಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಮತ್ತು ಶ್ರೀ ಸೂಕ್ತಗಳನ್ನು ಪ್ಲೇ ಮಾಡಿ ಇಡಬೇಕು ಅಥವಾ ಪಠನೆ ಮಾಡಬೇಕು. ಶ್ರೀ ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಸ್ಥಿರ ನೆಲೆಸಬೇಕಾದರೆ ಶ್ರೀಹರಿಯ ಸೇವೆ ನಮ್ಮಿಂದ ತಪ್ಪದೇ ಆಗಲೇಬೇಕು. ತುಳಸಿ ಮಾಲೆಯಿಂದ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರದ ಜಪನೆಯನ್ನು ಮಾಡಬೇಕು. ನಂತರ ಸ್ಫಟಿಕ ಮಾಲೆ ಅಥವಾ ಪದ್ಮಬೀಜದ ಮಾಲೆಯಿಂದ ಶ್ರೀ ಲಕ್ಷ್ಮೀ ಮಾತೆಯ ಮಂತ್ರವನ್ನು ಜಪಿಸಬೇಕು. ನಿತ್ಯ ಪ್ರಾತಃ ಕಾಲದಲ್ಲಿ ಮಹಾದೇವನ ಮಂದಿರದಲ್ಲಿ ಶಿವಲಿಂಗದ ಮೇಲೆ ಜಲಾಭಿಷೇಕವನ್ನು ಮಾಡಬೇಕು. ಒಂದು ಕಲಶದಲ್ಲಿ ಶುದ್ಧ ನೀರು, ಅದಕ್ಕೆ ಸ್ವಲ್ಪ ಬತಾಸೆ ಮತ್ತು ಏಲಕ್ಕಿ ಪುಡಿಯನ್ನು ಮಿಕ್ಸ್ ಮಾಡಿ ಈ ನೀರನ್ನು ನಿತ್ಯ ಶಿವಲಿಂಗಕ್ಕೆ ಅರ್ಪಿಸಿದರೆ ಶ್ರೀ ವಿಷ್ಣು ಮತ್ತು ಲಕ್ಷ್ಮಿಯರ ಜೊತೆ ಶಿವನ ಕೃಪೆ ಕೂಡ ನಮಗೆ ದೊರೆಯುತ್ತದೆ. ಪ್ರತಿ ಅಷ್ಟಮಿ ತಿಥಿಗೆ ಲಕ್ಷ್ಮೀ ಮಾತೆಯ ಮೂರ್ತಿಗೆ ಅಥವಾ ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಹಳದಿಯಿಂದ ತಯಾರಿಸಿದ ಶುದ್ಧ ಕುಂಕುಮವನ್ನು ಶ್ರೀ ಸೂಕ್ತದ ಪಠನೆ ಮಾಡುತ್ತಾ ಕುಂಕುಮಾರ್ಚನೆಯನ್ನು ಮಾಡಿದರೆ ಅತಿ ಶೀಘ್ರವಾಗಿ ಫಲ ದೊರೆಯುತ್ತದೆ. ಈ ಸಣ್ಣ ಪುಟ್ಟ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಶ್ರೀ ಲಕ್ಷ್ಮೀ ಮಾತೆಯ ಕೃಪೆ ದೊರೆಯುತ್ತದೆ, ಆರ್ಥಿಕ ಪ್ರಗತಿಯಾಗುತ್ತದೆ ಮತ್ತು ಆಕಸ್ಮಿಕ ಧನಲಾಭಗಳು ಆಗುತ್ತವೆ. ಯಾವುದೇ ಖರ್ಚಿಲ್ಲದೆ ಮಾಡಬಹುದಂತಹ ಈ ಉಪಾಯಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಿಮ್ಮ ಅಪೇಕ್ಷೆಗಿಂತಲೂ ಹೆಚ್ಚಿನ ಫಲ ದೊರೆಯ ದೊರೆಯುತ್ತದೆ. ಸೇವೆ ಮಾಡಿ ಫಲ ಪಡೆಯಿರಿ. ಶುಭವಾಗಲಿ. Bye, take care.